ಕ್ಷೇತ್ರ, ಧರ್ಮಸ್ಥಳ ಕ್ಷೇತ್ರ, ಅದ್ರ ಬಗ್ಗೆ ಕೂಡ ನಾವು ಹೇಳಲೇಬೇಕು. ಧರ್ಮಸ್ಥಳಕ್ಕೆ ನಾವು ಅನೇಕ ಬಾರಿ ಹೋಗಿದ್ದೇವೆ. ತುಂಬ ಆತ್ಮೀಯವಾದ ಬಾಂಧವ್ಯ ನಮಗೂ ಮತ್ತು ಹೆಗ್ಗಡೆರಿಗೂ ಇರೋಂಥದ್ದು. ಆ ಕ್ಷೇತ್ರ ಅದು ಏನು ಕೆಲಸ ಮಾಡ್ತಂತ ಹೇಳೋಕೆ ಹೊರಟ್ರೆ ಬಹುಶಃ ತುಂಬ ದೊಡ್ಡ ಪಟ್ಟಿ ಆಗ್ತದೆ. ಇದು ಮುಗಿಯುವಂಥ ಪಟ್ಟಿ ಅಲ್ಲ, ಅಷ್ಟು ದೊಡ್ಡ ಪಟ್ಟಿ ಆಗ್ತದೆ. ಒಂದೇ ಮಾತಲ್ಲಿ ಹೇಳೋದಾದ್ರೆ, ಒಂದು ಸರ್ಕಾರ ಮಾಡೋ ಕೆಲಸವನ್ನು ಒಂದು ಕ್ಷೇತ್ರ ಮಾಡಿದೆ ಅಂತ. ಒಂದು ಸರ್ಕಾರ ಮಾಡೋ ಕೆಲಸವನ್ನು ಒಂದು ಕ್ಷೇತ್ರ ಮಾಡಿದೆ. ಎಷ್ಟೋ ಬಾರಿ ಸರ್ಕಾರ ಮಾಡಿರೋದಿಲ್ಲ ಆ ಕೆಲಸವನ್ನು, ಅಂಥದ್ದನ್ನು ಕ್ಷೇತ್ರ ಮಾಡಿದೆ ಅಂತ. ಈಗ ಸರ್ಕಾರ ಈ ಮದ್ಯವರ್ಜನದ ಕೆಲಸ ಮಾಡಿದ್ಯಾ? ಇಲ್ಲ ಅಂತ. ಮದ್ಯಪಾನ ನಿಷೇಧ ಮಾಡಿ ಅಂದ್ರೆ ಇಲ್ಲ ಆಗೋದಿಲ್ಲ ಅಂತ ಹೇಳ್ತಾರೆ ಅವರು. ಯಾಕೆ ಅಂದ್ರೆ ಅಲ್ಲಿಂದಲೇ ಸರ್ಕಾರ ನಡೆಯೋದು ಅಂತ ಹೇಳ್ತಾರೆ ಅವರು. ಅವ್ರನ್ನ ಕೇಳಿದ್ರೆ ನಾವು ಈ ಮಾತನ್ನ ಹಿಂದೆ ಸರ್ಕಾರದಲ್ಲಿ ಇರುವವರಲ್ಲೇ ಚರ್ಚೆ ಮಾಡಿದ್ದುಂಟು ಅಂತ. ಇಲ್ಲ ಇಲ್ಲ ಗುರುಗಳೇ, ನಡೆಯೋದೇ ಅದರಿಂದ ಅಂತ, ಸರ್ಕಾರ ನಡೆಯೋದೇ ಅದರಿಂದ ಅಂತ. ನನ್ನ ಪ್ರಶ್ನೆ, ಆಯ್ತಪ್ಪ, ನೀವು ಈ ಮದ್ಯಪಾನದಿಂದ ಮದ್ ಬಂದ ಹಣದಿಂದ ಸರ್ಕಾರ ನಡೆಸ್ತೀರಿ, ಯಾವ ಪುರುಷಾರ್ಥಕ್ಕೆ ಅಂತ? ಎಷ್ಟು ಮನೆಗಳು ಹಾಳಾಗ್ತವೆ, ಎಷ್ಟು ಜೀವನಗಳು ಹಾಳಾಗ್ತವೆ. ಆ ದುಡ್ಡಿಂದ ಸರ್ಕಾರ ನಡೆಸೋದು ಅಂದ್ರೆ ಈ ಕಡೆಯಿಂದ ಒಳ್ಳೇದು ಮಾಡ್ತೇವೆ ಅಂತ ಹೇಳ್ತಾ ಆ ಕಡೆಯಿಂದ ಕೆಟ್ಟದ್ ಮಾಡಿದಾಗಾಯ್ತಲ್ಲ. ಆದ್ರೆ ಕಹಿ ಸತ್ಯ, ಕಟು ಸತ್ಯ ಏನು ಅಂದ್ರೆ ಸರ್ಕಾರ ಅದರಿಂದ ನಡೀತದೆ. ಮಾತ್ರ ಅಲ್ಲ, ಅನೇಕ ಪ್ರಭಾವಿ ವ್ಯಕ್ತಿಗಳು ಅವ್ರ ಕೈಯಲ್ಲಿರ್ತಾರೆ, ಅವರ ವಶದಲ್ಲಿರ್ತಾರೆ, ಅವ್ರನ್ನ ಮೀರಿ ನಡೆಯುವ ಶಕ್ತಿ ಅವ್ರಿಗಿರೋದಿಲ್ಲ ಅಂತ. ಹಾಗಾಗಿ ಇಂಥ ಕೆಲಸಗಳನ್ನ ಸರ್ಕಾರ ಕೂಡ ಮಾಡೋಕ್ ಸಾಧ್ಯ ಇಲ್ಲ. ಕ್ಷೇತ್ರ ಮಾಡಿದೆ, ಧರ್ಮಸ್ಥಳ ಕ್ಷೇತ್ರ ಮಾಡಿದೆ, ಮೆಚ್ಚಬೇಕು ನಾವು ಅದನ್ನ, ಖಂಡಿತವಾಗಿಯೂ ಮೆಚ್ಚಬೇಕು ಅಂತ. ಒಂದು ದೇವಸ್ಥಾನ ಏನಲ್ಲ, ಒಂದು ದೇವಸ್ಥಾನ ಇಷ್ಟು ಕೆಲಸ ಮಾಡಬಹುದಾ ಅಂದ್ರೆ ಮಾಡಿ ತೋರಿಸಿದಾರೆ ಅವರು ಅಂತ. ಮತ್ತೆ ಶಾಸಕರು ಪ್ರಸ್ತಾಪ ಮಾಡಿದಾಗೆ ಎಲ್ಲಿ ಒಳ್ಳೆ ಕೆಲಸಗಳು ನಡೀತವೆ ಅಲ್ಲಿ ವಿಘ್ನಗಳು ಬರ್ತವೆ. ವಿಘ್ನಗಳು ಬರಲೇ ಇಲ್ಲ ಅಂದ್ರೆ ನೀವೇನೂ ಒಳ್ಳೆ ಕೆಲಸ ಮಾಡ್ಲಿಲ್ಲ ಅಂತಲೇ ಅರ್ಥ ಅದಕ್ಕೆ. ನಿಮ್ಗೆ ಯಾರೂ ಬೈಲಿಲ್ಲ, ನಿಮ್ಮಲ್ಲಿ ಯಾರು ಆಕ್ರಮಣ ಮಾಡ್ಲಿಲ್ಲ, ನಿಮ್ಮ ತಂಟೆಗೆ ಯಾರು ಬರ್ಲಿಲ್ಲ ಅಂದ್ರೆ ನೀವೇನು ಒಳ್ಳೆ ಕೆಲಸ ಮಾಡ್ಲಿಲ್ಲ ಅಂತ ಅರ್ಥ ಅದಕ್ಕೆ ಅಂತ. ಒಳ್ಳೆ ಕೆಲಸ ಮಾಡ್ತಾ ಹೋಗಿದ್ದ ಹೋದಾದ್ರೆ ವಿರೋಧಗಳು ಬರ್ತವೆ, ಸವಾಲುಗಳು ಬರ್ತವೆ, ಸಂಚುಗಳು ನಡೀತವೆ, ಇದಾಗೇ ಆಗುವಂಥದ್ದು ಅಂತ. ಆದ್ರೆ ಅದನ್ನು ಮೀರಿ ಕ್ಷೇತ್ರ ಇವತ್ತು ಆ, ನಿಂತಿದೆ. ಸತ್ಯ ಸಮಾಜಕ್ಕೆ ಗೊತ್ತಾಗುವಂಥ ಸಂದರ್ಭಗಳು ಏರ್ಪಟ್ಟಿವೆ. ಅದಕ್ಕಾಗಿ ನಾವು ತುಂಬಾ ಸಂತೋಷ ಪಡ್ತೇವೆ. ಯಾಕೆಂದ್ರೆ ಆಗ್ಬೇಕು, ಯಾಕೆಂದ್ರೆ ಈಗ ಇನ್ಯಾರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಮುಂದಕ್ಕೆ ಬರೋದಿಲ್ಲ ಅಂತ. ಇಂಥದ್ದಕ್ಕೆ ಜಯ ಆಗ್ತಾ ಹೋಗ್ಬಿಟ್ರೆ, ಒಳ ಸಂಚುಗಳಿಗೆ ಜಯ ಆಗ್ತಾ ಹೋಗ್ಬಿಟ್ರೆ ಒಳ್ಳೆ ಕೆಲಸ ಮಾಡೋದಕ್ಕೆ ಯಾರು ಮುಂದೆ ಬರೋದಿಲ್ಲ. ಹಾಗಾಗಿ ಈ ಜಯ ತುಂಬಾ ಅಗತ್ಯ ಎಂಬುದಾಗಿ ನಾವು ಭಾವಿಸ್ತೇವೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.